Hello everyone, welcome back to my YouTube channel. ಇವತ್ತು ನಾನು ನಿಮಗೆ ಒಂದು ಹೆಲ್ದಿ ಟೇಸ್ಟಿ ಆದಂಥ ಪೊಂಗಲ್ ಶೇರ್ ಮಾಡ್ತಾ ಇದ್ದೀನಿ. ಈ ಪೊಂಗಲ್ ಬಂದು ನಾರ್ಮಲಾಗಿ ರೈಸಲ್ಲಿ ಮಾಡೋದಲ್ಲ, ಇದು ನಿಮಗೆ ಮಿಲೆಟ್ಸ್ ಅಥವಾ ಸಾಮೆ ಅದರಿಂದ ಮಾಡ್ತಾ ಇರೋದು. ನಾನು ಯಾಕೆ ಇದರಿಂದ ಮಾಡ್ತಾ ಇದ್ದೀನಿ ಅಂದರೆ, ಈ ನಡುವೆ ನಾನು ವೆಯ್ಟ್ ಲಾಸ್ ಅಥವಾ ಜಿಮ್ಗೆ ಹೋಗ್ತಿರೋದ್ರಿಂದ ನನಗೆ ಹೆಲ್ದಿಯಾಗಿರೋದೇನಾದರೂ ಬೇಕು ಅನಿಸ್ತು. ಹಾಗಾಗಿ ಅಕ್ಕಿನ ತೆಗೆದು ಇದನ್ನು ಇನ್ಕ್ಲೂಡ್ ಮಾಡಿ ನೋಡಿದೆ ಯಾವ ಥರ ಟೇಸ್ಟ್ ಬರುತ್ತೆ ಅಂತ. ಅದ್ಭುತವಾಗಿ ಬಂತು. ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ, ಡೆಫಿನೆಟಾಗಿ you gonna love this. ಯಾಕಂದರೆ ಇದು ಹೆಲ್ದಿ ಕೂಡ, ಲೆಸ್ ಕಾರ್ಬ್ಸ್, ಜೊತೆಗೆ ನಮಗೆ ತುಂಬ ಹೊಟ್ಟೆ ತುಂಬ್ದಂಗಿರುತ್ತೆ. ಜೊತೆಗೆ ನೀವು ವೆಯ್ಟ್ ಲಾಸ್ ಮಾಡ್ತಿದ್ದೀರ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ. ನಾರ್ಮಲಾಗಿ ಯಾವ ಥರ ಪೊಂಗಲ್ ಮಾಡ್ತಾರೋ ಅದೇ ಪ್ರೊಸೀಜರಲ್ಲೇ ಮಾಡ್ಕೊಳ್ಳಿ. ಬಟ್ ಏನಂದರೆ ಸ್ವಲ್ಪ ಹೊತ್ತು ನೆನೆಸಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾರ್ಮಲ್ ಅಕ್ಕಿಯಲ್ಲಾದ್ರೆ ನಾವು ಒಂದು ಎರಡರಿಂದ ಮೂರು ವಿಷಲ್ ಬರ್ಸ್ಬೇಕು, ಇದಕ್ಕಿಂತ ಇನ್ನೊಂದು ಎರಡು ಎಕ್ಸ್ಟ್ರಾ ವಿಷಲ್ ಬರ್ಸಿದ್ರೆ ಅದ್ಭುತವಾದ ಬಿಸಿ ಬಿಸಿಯಾದ ಸಾಮೆದು ಪೊಂಗಲ್ ರೆಡಿ ಆಗುತ್ತೆ. ಎಸ್ಪೆಷಲಿ ಇದು ನೀವು ಡಯಾಬಿಟಿಕ್ ಅಂತ ಅಂಥವ್ರಿಗೆ ನಾವು ಈ ಥರ ಪೊಂಗಲ್ಸ್ ಮಾಡಿಕೊಟ್ರೆ ತುಂಬ ತುಂಬ ಚೆನ್ನಾಗಿರುತ್ತೆ ಮತ್ತು ಕಂಟ್ರೋಲ್ ಕೂಡ ಬರುತ್ತೆ. ಇನ್ಸುಲಿನ್ ಸ್ಪೈಕ್ ಆಗಿ ಬಿಡಲ್ಲ, ಅವರೇ ತಿನ್ನಬೇಕಂತಲ್ಲ. ಸೊ ನಾವು ಹೆಲ್ದಿ ವೆಯ್ಟ್ ವೆಯ್ಟ್ ಲಾಸ್ ಅಥವಾ ವೆಯ್ಟ್ ಮ್ಯಾನೇಜ್ಮೆಂಟ್ ಅಥವಾ ನಮ್ಮ ಹೆಲ್ತ್ ಬಗ್ಗೆ ತುಂಬ ಕಾನ್ಷಿಯಸ್ ಇರೋರು ಈ ಥರ ರೈಸ್ನ ರೀಪ್ಲೇಸ್ ಮಾಡಿ ನೀವು ಮಿಲೆಟ್ಸ್ನ ಯೂಸ್ ಮಾಡೋದ್ರಿಂದ ತುಂಬಾ ತುಂಬ ಅನುಕೂಲವಾಗುತ್ತೆ. ಬೇರೆ ಬೇರೆ ಥರ ಮಾಡ್ತಾರೆ ಪೊಂಗಲ್ನ, ಬಟ್ ನಾನು ಮಾಡೋ ವಿಧಾನ ಇದು, ನಾನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಮಾಡಿ ನೋಡಿ, ತುಂಬಾ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ನಿಮಗೆ ಏನಂದರೆ, ನಮ್ಮಂಥ ಹೌಸ್ ವೈಫ್ಗೆ ಬೆಳಗ್ಗೆ ಏನು ಮಾಡೋದು ಅನ್ನೋದು ಒಂದು ದೊಡ್ಡ ತಲೆನೋವು ಇರುತ್ತೆ. ಸೊ ಇದನ್ನು ಬೆಳಗಿನ ಪರ್ಫೆಕ್ಟ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಚಿಕ್ಕವರಿಂದ ದೊಡ್ಡವ್ರ ತನಕನೂ ತಿನ್ಬೋದು. ಸೊ ನಿಮ್ಗೆ ಇದೇ ಥರ ಸಿಂಪಲ್ಲಾಗಿ ಹೆಲ್ದಿಯಾಗಿ ಬ್ರೇಕ್ಫಾಸ್ಟ್ ಐಡಿಯಾಸ್ ಮತ್ತು ಲೈಫ್ ಸ್ಟೈಲ್ ಬಗ್ಗೆ ಏನಾದರೂ ಬೇಕಂದರೆ ನಾನು ಯೂಟ್ಯೂಬ್ ಚಾನಲ್ ನೀವು ಫಾಲೋ ಮಾಡ್ಬೋದು, ಮೀನ್ಸ್ ಸಬ್ಸ್ಕ್ರೈಬ್ ಮಾಡ್ಬೋದು. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್. ಇದನ್ನ ನೀವು ಒಂದ್ಸರಿ ಟ್ರೈ ಮಾಡಿ, ಅದಾದಮೇಲೆ ಕಮೆಂಟ್ ಮಾಡಿ ಹೆಂಗೆ ಬಂತು ಅಂತ. ಜೊತೆಗೆ ನೀವು ಜಾಸ್ತಿ ತೆಂಗಿನ ತುರಿ ಹಾಕ್ಕೊಂಡ್ರಂತೂ ಇನ್ನೂ ಟೇಸ್ಟ್ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ನನಗೆ ತೆಂಗಿನ ತುರಿ ಮತ್ತು ಯೂಶ್ವಲಿ ಪೊಂಗಲ್ಗೆ ಕೆಲವು ಜನ ಮಾತ್ರ ನಿಂಬೆಹಣ್ಣು ಹಿಂಡ್ತಾರೆ, ಎಲ್ಲರೂ ನಿಂಬೆಹಣ್ಣು ಯೂಸ್ ಮಾಡಲ್ಲ, ಯಾಕಂದರೆ ನಿಮಗೆ ಹುಳಿ ಟೆಕ್ಸ್ಚರ್ ಕೊಡುತ್ತೆ. ಈ ಥರ ಟಿಪ್ಸ್ ಮತ್ತು ಈ ಥರದ್ದೆಲ್ಲ ಬೇಕಂದರೆ ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವೀಡಿಯೋದಲ್ಲಿ ನಿಜ ಬೇರೆ ಬೇರೆ ಥರ ಆಲ್ಟರ್ನೇಟಾಗಿ ರೈಸ್ ಅಥವಾ ಹೆಲ್ದಿ ವೆಯ್ಟ್ಗೆ ಅಂತ ರೆಸಿಪೀಸ್ ನಾನು ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ. ಅಲ್ಲಿ ತನಕ stay tune, bye bye, enjoy with this pongal.